ನಮಸ್ಕಾರ, ನಾನು ನಿಮ್ಮ ಅನುಷಿತ ದೇವರನವದಗಿ. Anusidda Polity Classes ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯನ್ನು ನಾವು ಆರಂಭಗೊಳಿಸುವುದಕ್ಕಿಂತ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಯಾವ ಗಾಂಧೀಜಿ? ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸ್ವರಾಜ್ಯ ಬ್ರಿಟಿಷ್ ಪಾರ್ಲಿಮೆಂಟಿನ ಪುಕ್ಕಟ್ಟೆ ಕೊಡುಗೆಯಲ್ಲ, ಅದು ಭಾರತೀಯರೆಲ್ಲರ ಸ್ವ ಇಚ್ಛೆ ಘೋಷಣೆ ಅಂತ ಯಾರು ಹೇಳ್ತಾರಂದರೆ ಮಹಾತ್ಮ ಗಾಂಧೀಜಿ. ಯಾವ ಗಾಂಧೀಜಿ? ಮಹಾತ್ಮ ಗಾಂಧೀಜಿ. ಏನಂತ ಹೇಳ್ತಾರ? ಸ್ವರಾಜ್ಯ. ಸ್ವರಾಜ್ಯ ಅಂದ್ರೆ ಸ್ವಾತಂತ್ರ್ಯ ಎಂದರ್ಥ. ಸ್ವರಾಜ್ಯ ಬ್ರಿಟಿಷ್ ಪಾರ್ಲಿಮೆಂಟಿನ ಪುಕ್ಕಟ್ಟೆ ಕೊಡುಗೆಯಲ್ಲ, ಅದು ಭಾರತೀಯರೆಲ್ಲರ ಸ್ವ ಇಚ್ಛೆ ಘೋಷಣೆ ಎಂದು ಹೇಳಲಾಗುತ್ತದೆ. ಮಹಾತ್ಮ ಗಾಂಧೀಜಿಯವರು ಯಾಕೆ ಈ ರೀತಿ ಮಾತಾಡಿದ್ರು ಅಂತ ನೋಡುವುದಾದರೆ, ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಬ್ರಿಟಿಷರಿಂದ ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಬ್ರಿಟಿಷರಿಂದ ಯಾವುದೇ ರೀತಿಯ ಸ್ವಾತಂತ್ರ್ಯ ಪಡೆಯುವಂಥದ್ದು ಅವಶ್ಯಕತೆ ಇಲ್ಲ, ಇದು ಭಾರತೀಯರೆಲ್ಲರ ಸ್ವ ಇಚ್ಛೆ ಘೋಷಣೆ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಯಾವಾಗ ಹೇಳುತ್ತಾರೆ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಜನವರಿ ತಿಂಗಳಲ್ಲಿ. ಯಾವ ತಿಂಗಳಲ್ಲಿ? ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಜನವರಿ ತಿಂಗಳಲ್ಲಿ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆ, ಯಾವ ಇಂಡಿಯಾ? ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆ ಏನೈತಲ್ಲ, ಈ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆಯಲ್ಲಿ ಸ್ವಾತಂತ್ರ್ಯದ ಶೀರ್ಷಿಕೆ ಅಡಿಯಲ್ಲಿ ಲೇಖನವನ್ನು ಪ್ರಕಟಣೆ ಮಾಡುವಂಥ ಸಂದರ್ಭದಲ್ಲಿ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆ, ಈ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆಯಲ್ಲಿ ಸ್ವಾತಂತ್ರ್ಯದ ಶೀರ್ಷಿಕೆ ಅಡಿಯಲ್ಲಿ ಲೇಖನವನ್ನು ಪ್ರಕಟಣೆ ಮಾಡುವಂಥ ಸಂದರ್ಭಗಳಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ವಾಕ್ಯವನ್ನು ಘೋಷಣೆಯನ್ನು ಮಾಡುತ್ತಾರೆ, ಈ ವಾಕ್ಯವನ್ನು ಹೇಳುವಂಥ ಪ್ರಯತ್ನಗಳನ್ನು ಮಾಡುತ್ತಾರೆ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳು. ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳ ಬಗ್ಗೆ ನೋಡೋಣ. ಸ್ನೇಹಿತರೆ, ಅತಿ ಹೆಚ್ಚು ಬಾರಿ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ, ಅತಿ ಹೆಚ್ಚು ಬಾರಿ ಐದು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳು.
ಈ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳನ್ನು ನಾವು ನೋಡುವುದಾದರೆ, ಅಂದರೆ ಇದರಲ್ಲಿ ಕೆಲವೊಂದಿಷ್ಟು ವಿವರಣೆಗಳನ್ನು ನಾವು ನೋಡುವುದಾದರೆ, ಈ ಹತ್ತೊಂಬತ್ತು ನೂರ ನಲವತ್ತೇಳರ ಕಾಯ್ದೆ ಬ್ರಿಟಿಷರಿಂದ ರಚಿಸಲ್ಪಟ್ಟ ಕೊನೆಯ ಕಾಯ್ದೆಯಾಗಿದೆ. ಯಾರಿಂದ ರಚಿಸಲ್ಪಟ್ಟ ಕೊನೆಯ ಕಾಯ್ದೆಯಾಗಿದೆ? ಬ್ರಿಟಿಷರಿಂದ ರಚಿಸಲ್ಪಟ್ಟ ಕೊನೆಯ ಕಾಯ್ದೆಯಾಗಿದೆ. ಯಾವ ಕಾಯ್ದೆ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನಾಗಿತ್ತಂದರೆ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ನೀಡುವುದಾಗಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಏನೈತಲ್ಲ, ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂದರೆ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ನೀಡುವುದಾಗಿತ್ತು. ಈ ಕಾಯ್ದೆ ಯಾವುದೇ ರೀತಿಯ ಸ್ವಾತ ಅಂದರೆ ಯಾವುದೇ ರೀತಿ ರಾಷ್ಟ್ರಗಳನ್ನು ವಿಭಜನೆ ಮಾಡುವಂಥ ವಿಭಜನೆಗೆ ಅವಕಾಶವನ್ನು ಒದಗಿಸಿಕೊಟ್ಟಿರಲಿಲ್ಲ. ಈ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಏನೈತಲ್ಲ, ಈ ಕಾಯ್ದೆ ಯಾವುದೇ ರೀತಿಯ ವಿಭಜನೆಗೆ ಅವಕಾಶ ಮಾಡಿ ಕೊಟ್ಟಿರುವುದು ಕೊಟ್ಟಿರುವುದಿಲ್ಲ. ಇಲ್ಲೇನಪ್ಪ ಅಂದರೆ ಈ ಮೌಂಟ್ ಬ್ಯಾಟನ್ ನಿಯೋಗ ಏನೈತಲ್ಲ, ಈ ಮೌಂಟ್ ಬ್ಯಾಟನ್ ನಿಯೋಗ ಹತ್ತೊಂಬತ್ತು ನೂರ ನಲವತ್ತೇಳು ಜೂನ್ ಮೂರರಂದು ಭಾರತಕ್ಕೆ ಬಂದಿತು. ಮೌಂಟ್ ಬ್ಯಾಟನ್ ನಿಯೋಗ ಹತ್ತೊಂಬತ್ತು ನೂರ ನಲವತ್ತೇಳು ಜೂನ್ ಮೂರರಂದು ಭಾರತಕ್ಕೆ ಬಂದ ನಂತರ ಈ ಭಾರತ ಮತ್ತು ಪಾಕಿಸ್ತಾನ ಅನ್ನುವಂಥ ರಾಷ್ಟ್ರಗಳು ಎರಡನ್ನು ವಿಭಜನೆ ಮಾಡಿತ್ತು. ಈ ಮೌಂಟ್ ಬ್ಯಾಟನ್ ನಿಯೋಗಕ್ಕೆ ನಾವು ಮತ್ತೊಂದು ಹೆಸರೇನೆಂದರೆ ಜೂನ್ ಸೂತ್ರ ಎಂದು ಕರೆಯಲಾಗುವುದು. ಯಾವ ಸೂತ್ರ? ಜೂನ್ ಸೂತ್ರ. ಯಾಕೆ ಈ ಮೌಂಟ್ ಬ್ಯಾಟನ್ ನಿಯೋಗಕ್ಕೆ ಜೂನ್ ಸೂತ್ರ ಎಂದು ಕರೆಯಲಾಗಿತ್ತಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಜೂನ್ ಜೂನ್ ಮೂರನೇ ತಾರೀಕಿನಿಗೆ ಭಾರತಕ್ಕೇನು ಬಂದಿರ್ತೈತಲ್ಲ, ಅದಕ್ಕಾಗಿ ಇದನ್ನು ಜೂನ್ ಸೂತ್ರ ಎಂದಲೂ ಕರೆಯಲಾಗುತ್ತದೆ. ಈ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಗೆ ಬ್ರಿಟಿಷ್ ಸರ್ಕಾರದಿಂದ ಯಾವಾಗ ಒಪ್ಪಿಗೆ ನೀಡಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಹದಿನೆಂಟರಂದು ಬ್ರಿಟಿಷರಿಂದ ಒಪ್ಪಿಗೆಯನ್ನು ಪಡೆದುಕೊಳ್ಳಲಾಯಿತು. ಈ ಕಾಯ್ದೆಯ ಅನ್ವಯವಾಗಿ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ನೀಡಲಾಯಿತು. ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಂಥ ಸಂದರ್ಭದಲ್ಲಿ ಅಂದಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಯಾರು ಕಾರ್ಯನಿರ್ವಹಣೆ ಮಾಡಿದ್ರು ಅಂದರೆ ಆಚಾರ್ಯ ಕೃಪಲಾನಿ ಅನ್ನುವಂಥವ್ರು ಏನದಾರಲ್ಲ, ಇವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದರು. ಈ ಕಾಯ್ದೆಯ ಮುಖ್ಯಾಂಶಗಳನ್ನು ನಾವು ನೋಡುವುದಾದರೆ, ಯಾವ ಕಾಯ್ದೆಯ? ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳನ್ನು ನೋಡುವುದಾದರೆ, ಮೊದಲನೇ ಮುಖ್ಯಾಂಶ ಯಾವುದಂದರೆ ಪಾಕಿಸ್ತಾನ್ ಮತ್ತು ಭಾರತ ಎರಡೂ ರಾಷ್ಟ್ರಗಳು ಸ್ವಾತಂತ್ರ್ಯ ಘೋಷಣೆ ಮಾಡಿತು. ಪಾಕಿಸ್ತಾನವು ಸಹಿತ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು, ಭಾರತ ರಾಷ್ಟ್ರವು ಸಹಿತ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಪಾಕಿಸ್ತಾನ ಹತ್ತೊಂಬತ್ತು ನೂರ ನಲವತ್ತೇಳು ಎಂತ ನಲವತ್ತೇಳು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಪಾಕಿಸ್ತಾನ ರಾಷ್ಟ್ರ ಸ್ವಾತಂತ್ರ್ಯವನ್ನು ಪಡೆದುಕೊಂಡರೆ, ಭಾರತ ರಾಷ್ಟ್ರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಯಾಕೆ ಭಾರತ ರಾಷ್ಟ್ರ ಅವತ್ತೇ ಯಾಕೆ ಸ್ವಾತಂತ್ರ್ಯ ಪಡೆದುಕೊಂಡಿತ್ತು? ಪಾಕಿಸ್ತಾನಕ್ಕಿಂತ ಪೂರ್ವದಲ್ಲಿಯೇ ಸ್ವಾತಂತ್ರ್ಯ ಪಡೆದುಕೊಳ್ಳಬಹುದಿತ್ತಲ್ಲ, ಯಾಕೆ ಪಾಕಿಸ್ತಾನ ಆದ ನಂತರ ಭಾರತಕ್ಕೆ ಅವತ್ತೇ ಯಾಕೆ ಸ್ವಾತಂತ್ರ್ಯ ಕೊಟ್ಟರು ಅಂದರೆ, ದ್ವಿತೀಯ ಜಾಗತಿಕ ಯುದ್ಧ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರೊಳಗ ವಿಶ್ವದಲ್ಲಿ ನಡೆಯುವಂಥ ದ್ವಿತೀಯ ಜಾಗತಿಕ ಯುದ್ಧದಲ್ಲಿ, ಯಾವ ಜಾಗತಿಕ ಯುದ್ಧದಲ್ಲಿ? ದ್ವಿತೀಯ ಜಾಗತಿಕ ಯುದ್ಧದಲ್ಲಿ. ಈ ದ್ವಿತೀಯ ಜಾಗತಿಕ ಯುದ್ಧದಲ್ಲಿ ಜಪಾನ್ ಅನ್ನುವಂಥ ರಾಷ್ಟ್ರ ಏನೈತಲ್ಲ, ಈ ಜಪಾನ್ ಅನ್ನುವಂಥ ರಾಷ್ಟ್ರ ಬ್ರಿಟಿಷರಿಗೆ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೈದರಂದು ಶರಣಾಗತಿ ಆಗಿದ್ದರಿಂದ ಮೌಂಟ್ ಬ್ಯಾಟನ್ರವರು ಭಾರತ ರಾಷ್ಟ್ರಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಘೋಷಣೆ ಮಾಡ್ತಾರೆ. ಯಾಕೆ ಆಗಸ್ಟ್ ಹದಿನೈದರಂದು ಯಾಕೆ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಂಡರು ಅಂದರೆ, ಈ ಜಪಾನ್ ಅನ್ನುವಂಥ ರಾಷ್ಟ್ರ ಏನೈತಲ್ಲ, ದ್ವಿತೀಯ ಜಾಗತಿಕ ಯುದ್ಧದಲ್ಲಿ ಬ್ರಿಟಿಷರಿಗೆ ಶರಣಾಗತಿ ಆಗಿದ್ದರಿಂದ ಅದರ ಸವಿ ನೆನಪಿಗಾಗಿ ಮೌಂಟ್ ಬ್ಯಾಟನ್ ಅನ್ನುವಂಥ ವ್ಯಕ್ತಿ ಏನದಾರಲ್ಲ, ಅವರು ಭಾರತ ರಾಷ್ಟ್ರಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿದರು. ಭಾರತ ರಾಷ್ಟ್ರ ಸ್ವಾತಂತ್ರ್ಯಗೊಂಡ ನಂತರ ಇಡೀ ರಾಷ್ಟ್ರದ ತುಂಬೆಲ್ಲ ಆಚಾರಗಳಾಗಿರ್ಬೋದು, ವಿಜೃಂಭಣೆಯಿಂದ ಏನಪ್ಪ ಅಂದರೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದರು. ಆದರೆ ಮಹಾತ್ಮ ಗಾಂಧೀಜಿಯವರು ಏನಾದರಲ್ಲ, ಈ ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ ನಡೆಯುವಂಥ ಹಿಂಸಾಚಾರಗಳಾಗಿರ್ಬೋದು, ಕೋಮು ಗಲಭೆಗಳಾಗಿರ್ಬೋದು, ಅಹಿತಕರ ಘಟನೆಗಳಾಗಿರ್ಬೋದು, ಇವುಗಳನ್ನು ತಡೆಗಟ್ಟಲುಗೋಸ್ಕರ ಮಹಾತ್ಮ ಗಾಂಧೀಜಿಯವರು ಕಲ್ಕತ್ತಾದಲ್ಲಿ ಇದ್ದರು. ಎಲ್ಲಿದ್ದರು ಮಹಾತ್ಮ ಗಾಂಧೀಜಿಯವರು? ಕಲ್ಕತ್ತಾದಲ್ಲಿ. ಎಕ್ಸಾಮ್ನ ಕೇಳುವಂಥ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಿಗುವಂಥ ಸಂದರ್ಭದಲ್ಲಿ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಗುವಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಎಲ್ಲಿದ್ದರಪ್ಪ ಅಂದರೆ ಕಲ್ಕತ್ತಾದಲ್ಲಿದ್ದರು. ಅಲ್ಲಿ ನಡೆಯುವಂಥ ಹಿಂಸಾಚಾರಗಳು, ಗಲಭೆಗಳು, ಕೋಮು ಅಹಿತಕರ ಘಟನೆಗಳೇನಿದಾವಲ್ಲ, ಇವುಗಳನ್ನು ತಡೆಗಟ್ಟಲುಗೋಸ್ಕರ ಮಹಾತ್ಮ ಗಾಂಧೀಜಿಯವರು ಕಲ್ಕತ್ತಾಕ್ಕೆ ಹೋಗಿದ್ದರು.
ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಭಾರತ ರಾಜ್ಯಗಳ ಮೇಲೆ ಬ್ರಿಟಿಷರ ಚಕ್ರಾಧಿಪತ್ಯವನ್ನು ಕೊನೆಗೊಂಡಿತು. ಭಾರತದ ರಾಜ್ಯಗಳ ಮೇಲೆ ಬ್ರಿಟಿಷರ ಚಕ್ರಾಧಿಪತ್ಯವನ್ನು ಕೊನೆಗೊಂಡಿತು. ಯಾವಾಗ ಕೊನೆಗೊಂಡಿತಪ್ಪ ಅಂದರೆ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ. ಯಾವ ಕಾಯ್ದೆಯ ಅನ್ವಯವಾಗಿ ಕೊನೆಗೊಂಡಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಅನ್ವಯವಾಗಿ ಕೊನೆಗೊಂಡಿತು. ಯಾರ ಚಕ್ರಾಧಿಪತ್ಯ? ಬ್ರಿಟಿಷರ ಚಕ್ರಾಧಿಪತ್ಯ. ಭಾರತದ ರಾಜ್ಯಗಳ ಮೇಲೆ ಬ್ರಿಟಿಷರ ಚಕ್ರಾಧಿಪತ್ಯ ಏನೈತಲ್ಲ, ಈ ಚಕ್ರಾಧಿಪತ್ಯ ಈ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಅನ್ವಯವಾಗಿ ಕೊನೆಗೊಂಡಿತು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡುವುದಾದರೆ, Secretary of State for India, Secretary of State for India. ಈ Secretary of State for India ಅನ್ನುವಂಥ ಹುದ್ದೆ ಏನೈತಲ್ಲ, ಇದನ್ನು ಯಾವಾಗ ರದ್ದು ಮಾಡಲಾಯಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಅನ್ವಯವಾಗಿ ರದ್ದು ಮಾಡಲಾಯಿತು. ಯಾವ ಹುದ್ದೆ? Secretary of State for India. ಈ ಹುದ್ದೆ ಹತ್ತೊಂಬತ್ತು ನೂರ ನಲವತ್ತೇಳರ ಕಾಯ್ದೆಯ ಅನ್ವಯವಾಗಿ ರದ್ದು ಮಾಡಲಾಯಿತು. ಈ ಹುದ್ದೆ ಯಾವಾಗ ಸೃಷ್ಟಿ ಮಾಡಲಾಯಿತು ಅಂದರೆ ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಏನೈತಲ್ಲ, ಈ ಭಾರತ ಸರ್ಕಾರ ಕಾಯ್ದೆಯ ಅನ್ವಯವಾಗಿ ಸೃಷ್ಟಿ ಮಾಡಲಾಯಿತು. ಯಾವ ಹುದ್ದೆ ಸೃಷ್ಟಿ ಮಾಡಲಾಯಿತು ಅಂದರೆ Secretary of State for India ಅನ್ನುವಂಥ ಹುದ್ದೆ ಏನೈತಲ್ಲ, ಇದು ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆಯ ಅನ್ವಯವಾಗಿ ಸೃಷ್ಟಿ ಮಾಡಲಾಯಿತು. ಭಾರತದ ಮೊದಲ secretary stay Secretary of State for India ಕಾರ್ಯದರ್ಶಿ ಯಾರಪ್ಪ ಅಂದರೆ ಲಾರ್ಡ್ ಸ್ಟ್ಯಾನ್ಲಿ ಅನ್ನುವಂಥ ವ್ಯಕ್ತಿ ಏನದನಲ್ಲ, ಈ ಲಾರ್ಡ್ ಸ್ಟ್ಯಾನ್ಲಿ ಅನ್ನುವಂಥ ವ್ಯಕ್ತಿ ಇವರು ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾದ ಕಾರ್ಯದರ್ಶಿಯಾಗಿ, ಅಂದರೆ ಭಾರತದ ರಾಜ್ಯಗಳ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡಿದರು. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಬ್ರಿಟಿಷರ ಗವರ್ನರ್ ಜನರಲ್ ಶಾಸನ ರಚಿಸುವ ವಿಶೇಷವಾದಂಥ ಅಧಿಕಾರವನ್ನು ಕಳೆದುಕೊಂಡರು. ಬ್ರಿಟಿಷರ ಗವರ್ನರ್ ಜನರಲ್ಗೆ ಶಾಸನ ರಚಿಸುವಂಥ ವಿಶೇಷ ಅಧಿಕಾರ ಏನಿತ್ತಲ್ಲ, ಆ ಅಧಿಕಾರವನ್ನು ಇದೇ ನಲವತ್ತೇಳರ ಕಾಯ್ದೆಯ ಅನ್ವಯವಾಗಿ ಕಳೆದುಕೊಂಡರು. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ, ಗಡಿಗಳನ್ನು ಗುರುತಿಸಲು ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಆಯೋಗವನ್ನು ರಚಿಸಲಾಯಿತು. ಯಾವ ಯಾವ ರಾಷ್ಟ್ರಗಳ ನಡುವೆ ಗಡಿಯನ್ನು ಗುರುತಿಸಲು ನೋಡುವುದಾದರೆ, ಭಾರತ ಮತ್ತು ಪಾಕಿಸ್ತಾನ್ ಎರಡೂ ರಾಷ್ಟ್ರಗಳ ನಡುವೆ, ಭಾರತ ಮತ್ತು ಪಾಕಿಸ್ತಾನ ಏನೈತಲ್ಲ, ಈ ಎರಡೂ ರಾಷ್ಟ್ರಗಳ ನಡುವೆ ಗಡಿಯನ್ನು ಗುರುತಿಸಲು ಯಾವ ಆಯೋಗವನ್ನು ನೇಮಿಸಲಾಯಿತಂದರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಆಯೋಗವನ್ನು ನೇಮಿಸಲಾಯಿತು. ಯಾವ ಬೌಂಡ್ರಿ ಕಮಿಷನ್ ನೇಮಿಸಲಾಯಿತು ಅಂತ ಪ್ರಶ್ನೆ ಮಾಡಿದರೆ Sir Cyril Radcliffe boundary commission ಏನೈತಲ್ಲ ಇದನ್ನು ನೇಮಿಸಲಾಯಿತು. ಯಾಕೆ ನೇಮಿಸಲಾಯಿತಂದರೆ ಭಾರತ ಮತ್ತು ಪಾಕಿಸ್ತಾನ ಎರಡೂ ರಾಷ್ಟ್ರಗಳೇನದವಲ್ಲ, ಈ ಎರಡೂ ರಾಷ್ಟ್ರಗಳ ನಡುವೆ ಗಡಿಯನ್ನು ಗುರುತಿಸಲುಗೋಸ್ಕರ ಈ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಆಯೋಗವನ್ನು ನೇಮಿಸಲಾಯಿತು. ಇವರೇನದಾರಲ್ಲ, ಈ ನಡುವು ಕೂತಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅನ್ನುವಂಥ ವ್ಯಕ್ತಿ. ಇವ್ರು ಯಾರಪ್ಪ ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅನ್ನುವಂಥ ವ್ಯಕ್ತಿ. ಇವ್ರು ಯಾರದಾರಂದರೆ ಜವಾಹರ್ಲಾಲ್ ನೆಹರು ಅವರು, ಜವಾಹರ್ಲಾಲ್ ನೆಹರು ಅನ್ನುವಂಥ ವ್ಯಕ್ತಿ. ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು? ಜವಾಹರ್ಲಾಲ್ ನೆಹರು. ಆಧುನಿಕ ಭಾರತದ ಶಿಲ್ಪಿ ಯಾರು? ಜವಾಹರ್ಲಾಲ್ ನೆಹರು. ವಿದೇಶಾಂಗ ನೀತಿಯ ಪಿತಾಮಹ ಯಾರು? ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಯಾರು ಕೂತಾರಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅನ್ನುವಂಥ ವ್ಯಕ್ತಿ. ಇಲ್ಲಿ ಯಾರದಾರಂದರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅನ್ನುವಂಥ ವ್ಯಕ್ತಿ. ಇವ್ರು ಯಾರಂದರೆ ಜವಾಹರ್ಲಾಲ್ ನೆಹರು. ಇಲ್ಲೇನಪ್ಪ ಅಂದರೆ ಭಾರತ ಮತ್ತು ಪಾಕಿಸ್ತಾನ ಅನ್ನುವಂಥ ಎರಡೂ ರಾಷ್ಟ್ರಗಳದಾವಲ್ಲ, ಈ ಎರಡೂ ರಾಷ್ಟ್ರಗಳ ನಡುವೆ ಗಡಿಯನ್ನು ಗುರುತಿಸಿದಂಥ ಆಯೋಗ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಆಯೋಗ. ಇದು ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ನಲವತ್ತೇಳರ ಕಾಯ್ದೆಯ ಮುಖ್ಯಾಂಶಗಳಲ್ಲಿ ಮತ್ತೊಂದು ಮುಖ್ಯಾಂಶ ನಾವು ನೋಡುವುದಾದರೆ ಸಿಂಧ್ ಆಗಿರಬಹುದು, ಯಾವ ಪ್ರದೇಶ? ಸಿಂಧ್ ಪ್ರದೇಶ ಆಗಿರಬಹುದು, ಬಲ್ಚುಸ್ತಾನ್ ಆಗಿರಬಹುದು, ಪಶ್ಚಿಮ ಪಂಜಾಬ್ ಆಗಿರಬಹುದು, ಪೂರ್ವ ಬಂಗಾಳ ಆಗಿರಬಹುದು, ಅಸ್ಸಾಮ ಅಸ್ಸಾಮಿನ ಸಿಲ್ಲಟ ಪ್ರದೇಶಗಳೇನಿದಾವಲ್ಲ, ಈ ಎಲ್ಲ ಪ್ರದೇಶಗಳು ಪಾಕಿಸ್ತಾನಕ್ಕೆ ಬಿಟ್ಟು ಕೊಡಲಾಯಿತು. ಯಾವ ಯಾವ ಪ್ರದೇಶಗಳು ಪಾಕಿಸ್ತಾನಕ್ಕೆ ಬಿಟ್ಟು ಕೊಡಲಾಯಿತು ಅಂತ ಪ್ರಶ್ನೆ ಮಾಡಿದರೆ ಸಿಂಧ್ ಅನ್ನುವಂಥ ಪ್ರದೇಶ, ಬಲ್ಚುಸ್ತಾನ್ ಅನ್ನುವಂಥ ಪ್ರದೇಶ, ಪಶ್ಚಿಮ ಪಂಜಾಬ್ ಅನ್ನುವಂಥ ಪ್ರದೇಶ, ಪೂರ್ವ ಬಂಗಾಳ ಅನ್ನುವಂಥ ಪ್ರದೇಶ ಮತ್ತು ಅಸ್ಸಾಮಿನ ಸಿಲ್ಲಟ ಪ್ರದೇಶಗಳೇನಿದಾವಲ್ಲ, ಈ ಅಸ್ಸಾಮಿನ ಸಿಲ್ಲಟ ಪ್ರದೇಶಗಳು ಪಾಕಿಸ್ತಾನ ರಾಷ್ಟ್ರಕ್ಕೆ ಬಿಟ್ಟು ಕೊಡಲಾಯಿತು. ಇವುಗಳು ಸಹಿತ ಎಕ್ಸಾಮ್ನ ಕೇಳುವಂಥ ಪ್ರಶ್ನೆಗಳು. ಇನ್ನು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸಂವಿಧಾನ ರಚನಾ ಸಭೆ ಸಂಪೂರ್ಣವಾಗಿ ಸ್ವಾತಂತ್ರ್ಯದಿಂದ ಕಾರ್ಯನಿರ್ವಹಿಸಲು ಆರಂಭಿಸಿತು. ಭಾರತದ ಸಂವಿಧಾನದ ರಚನಾ ಸಭೆ ಏನೈತಲ್ಲ, ಈ ಸಂವಿಧಾನದ ರಚನಾ ಸಭೆ ಸಂಪೂರ್ಣವಾಗಿ ಯಾವಾಗ ಸ್ವಾತಂತ್ರ್ಯದಿಂದ ಕಾರ್ಯನಿರ್ವಹಿಸಲು ಆರಂಭಿಸಿತು ಅಂದರೆ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ, ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸಂವಿಧಾನದ ರಚನಾ ಸಭೆ ಏನೈತಲ್ಲ ಸಂಪೂರ್ಣವಾಗಿ ಸ್ವಾತಂತ್ರ್ಯದಿಂದ ಕಾರ್ಯನಿರ್ವಹಿಸಲು ಆರಂಭಿಸಿತು.
ಭಾರತ ಸ್ವಾತಂತ್ರ್ಯವಾದ ದಿನದಿಂದ ಹಿಡಿದು, ಯಾವ ರಾಷ್ಟ್ರ? ಭಾರತ ರಾಷ್ಟ್ರ ಸ್ವಾತಂತ್ರ್ಯವಾದ ದಿನದಿಂದ ಹಿಡಿದು ಬ್ರಿಟಿಷ್ ಸರ್ಕಾರ ಭಾರತದ ಯಾವುದೇ ಭೂಭಾಗದ ಮೇಲೆ ಬ್ರಿಟಿಷ್ ಸರ್ಕಾರ ಭಾರತದ ಯಾವುದೇ ಭೂಭಾಗದ ಮೇಲೆ ಅಧಿಕಾರವನ್ನು ಹೊಂದಿರುವುದಿಲ್ಲ. ಯಾವಾಗ ಭಾರತ ರಾಷ್ಟ್ರ ಸ್ವಾತಂತ್ರ್ಯಗೊಂಡಲ್ಲ, ಸ್ವಾತಂತ್ರ್ಯಗೊಂಡ ನಂತರ ಬ್ರಿಟಿಷ್ ಸರ್ಕಾರ ಭಾರತದ ಯಾವುದೇ ಭೂಭಾಗದ ಮೇಲೆ ತನ್ನ ಅಧಿಕಾರವನ್ನು ಹೊಂದಿರುವುದಿಲ್ಲ. ಇಡೀ ಎಲ್ಲ ತನ್ನ ಅಧಿಕಾರ ಏನೈತಲ್ಲ ನಮ್ಮ ಭಾರತ ಸರ್ಕಾರಕ್ಕೆ, ನಮ್ಮ ಭಾರತೀಯರಿಗೆ ಬಿಟ್ಟುಕೊಡಲಾಯಿತು. ಇನ್ನು ಮತ್ತೊಂದು ಮುಖ್ಯಾಂಶವನ್ನು ನಾವು ನೋಡುವುದಾದರೆ, ಹೊಸ ಸಂವಿಧಾನವನ್ನು ರಚನೆಯಾಗುವವರೆಗೆ, ಭಾರತಕ್ಕೊಂದು ಹೊಸ ಸಂವಿಧಾನವನ್ನು ರಚನೆಯಾಗುವವರೆಗೆ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯನ್ನು ಮುಂದುವರಿಸುವುದಂತ ಯಾವ ಕಾಯ್ದೆ ಹೇಳ್ತೈತೆ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸರ್ಕಾರ, ಇದು ಭಾರತ ಸ್ವಾತಂತ್ರ್ಯ ಕಾಯ್ದೆ ಹೇಳುತ್ತದೆ. ಸ್ನೇಹಿತರೆ, ಇಲ್ಲಿಗೆ ನಾನು ತರಗತಿಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿಮಗೆ ಯಾರಾಗ ಯಾರಿಗಾದರೂ ದ್ವಿತೀಯ ಪಿ ಯು ಸಿನ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸ್ಗಳನ್ನು ಬೇಕಾದಂಥ ಸಂದರ್ಭದಲ್ಲಿ ಈ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಲ್ಲಿಗೆ ನಾನು ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.